ಚಂದ್ರದೀಪ ಒಂಟಿಯಾಗಿ ಅರಣ್ಯದ ಬಂದು ಯಾರು ದಾರಿ ಕಾಯ್ತಿರ ಚಿನ್ನ ಮನಸ್ಸಿಗೆ ಬೇಜಾರಾಗಿತ್ತು ಅದಕ್ಕೆ ಸುತ್ತಾಡ್ಕೊಂಡು ಬಂದಿದೆ ಯಾರಿಗಾಗಿ ಯಾಕೆ ನಾನು ದಾರಿ ಕಾಯ್ಬೇಕು ವಿಕ್ರಮ್ ಯಾರಾದ್ರೂ ಬಾಯ್ ಫ್ರೆಂಡ್ ಇರ್ಬೇಕಲ್ಲವೇ ನೋಡು ವಿಕ್ರಮ್ ಸಿಕ್ಕ ಸಿಕ್ಕ ಹುಡುಗರ ಜೊತೆ ತೆಕ್ಕಿ ಬಿಡೋದಕ್ಕೆ ನಾನೇನು ಲಜ್ಜೆ ಕೆಟ್ಟವಳು ಅಲ್ಲ ಯೌವನು ತುಂಬಿದ ನಿನ್ನಂತ ಚಂದದ ಚಲುವೆರಿಗೆ ಅಂದದ ಮಾತಿಗೆ ಮಲ್ಲಿಗೆ ಮುಡಿಸಿ ಗೊಂಬೆಯಂತೆ ಗಂಧಗಾರುವ ಅಂದದ ಋಣಿಯ ಚುಂಬನ ನೀಡಿ ಅಂದ ಸ್ವಚ್ಛ ಹುಣಿಯರು ತುಂಬಿರಲು ಬಂದ್ರೆ ಬೇಕು ಖರನಾಯಕನಾಗಿ ವೇಗವಾಗಿ ಅಸಭ್ಯವಾಗಿ ಮಾತನಾಡಿ ಒಂಟಿ ಹೆಣ್ಣಿನ ಮುಂದೆ ಮಾತನಾಡಲು ಬಂದಿದ್ದೇ ನಾಚಿಕೆ ಮಾನಕ್ಕೆ ಅಸಹಾಯ ಪಟ್ಟು ನೇಣು ಹಾಕಿಕೊಂಡ್ರೆ ಜೀವ ಹೋಗುತ್ತೆ ನಾಚಿಕೆ ಅಸಹ್ಯ ನಿನ್ನಂತ ಚಲುವ ದೇಶವಿದ್ರೆ ಸುಖ ಸಿಗುತ್ತೆ ಬಾ ದೀಪಾ ಬಾ

ಅಂಜಿಕೆ ಹಾಕಿದ್ರೆ ಹೆದರ್ತಾಳೆ ಮೈ ಮುಟ್ಟಿದ್ರೆ ಸುಖ ನೀಡ್ತಾಳೆ ಅಂತ ನಿನ್ನ ಕಲ್ಪನೆ ಕಲ್ಪನೆ ಹೆಣ್ಣಿನ ಬೆತ್ತಲಾಗಿರುವ ದೇಹಕ್ಕೆ ಹೆತ್ತ ತಾಯಿಗೆ ಮಾತ್ರ ಪ್ರವೇಶ ಅದು ಅಲ್ಲೇ ಕಟ್ಟಿಕೊಂಡನ ಗಂಡನನ್ನು ಬಿಟ್ಟು ಪರ ಪುರುಷನಿಗೆ ಪ್ರವೇಶವಿಲ್ಲ ಈ ವಿಷಯದಲ್ಲಿ ದೀಪ ಕಾಮನ ಬಯಕೆ ತೀರಿಸಿಕೊಳ್ಳಬೇಕೆಂಬ ಹಠಕ್ಕೆ ಹಣ ತೊಟ್ಟು ನಿಂತಿರುವ ಈ ಉಪಕರಣ ಮಾತಿಗೆ ಮಂಟಪ ಕಟ್ಟರೇ ಸ್ವಕ್ಕಿನ ಹೆಣ್ಣೆ ದೂರಸದ್ದು ನಿಂತು ಮಾತನಾಡೋ ದುರಾತ್ಮ ದ್ರೌಪದಿಯ ಸೀರೆಯನ್ನು ಸಳೆದ ದುಶ್ಯಾಸನ ದುಶ್ಯಾಸನ ಬಂದಾಗ ಶ್ರೀಕೃಷ್ಣ ಪರಮಾತ್ಮ ಬಂದು ಅವಳ ಪ್ರಾಣ ಕಾಪಾಡಿದ ಅದೇ ರೀತಿ ಒಂ ಹೀನ ಜೀವನ ಕಾಪಾಡುವುದಕ್ಕಾಗಿ ಯಾರಾದ್ರೂ ಬಂದೇ ಬರುತ್ತಾರೆ ನನ್ನ ಮಾನ ಪ್ರಾಣವನ್ನು ಕಾಪಾಡಲು ಸುಳಿವೆ ಇಲ್ಲದವ ಈ ಕಾಡಿನಲ್ಲಿ ಯಾರು ಬರುತ್ತಾರೆ ನಿನ್ನ ಕಾಪಾಡಲು ಬಾರೇ ನನ್ನ ಪ್ರಾಣದ ಪಕ್ಷಿ ಅದೇ ತುಂಬಿ ತುಳುಕುತ್ತಿರುವ ಅರ್ಪಿಸಬೋ ರೋ ವಿಕ್ರಂಟಿ ಹೆಣ್ಣಿನ ಮುಂದೆ ನಿಂತು ಅವಳ ಮನ ಮುನಿಯಂತೆ ಮಾತನಾಡುತ್ತೆ ಆದ್ರೆ ಭಾರತೀಯ ನಾರರ ಕರತೆ ತತ್ವವನ್ನು ಹೊತ್ತುಕೊಂಡು ನಿನ್ನ ಎದೆಗೆ ಒದಿಯಬೇಕಾಗುತ್ತೆ ಎಚ್ಚರ ಯಾಚರ ಎಲ್ಲಿ ತರದೀಪ ಈ ಸಮಾಜದಲ್ಲಿ ಭಾರತೀರ ಅಡವಿಗೆ ಹೋಗಿ ಕಟ್ಟಿಗೆ ತರುವ ನೆಪ ಮಾಡಿಕೊಂಡು ತಾ ಬಯಸಿದ ಮೆಂಡನ ಜೊತೆ ಸುಖವಣಿಸಿ ಬರುವ ಭಾರತ ನಾರ ಈ ನಿನ್ನ ಸಮಾಜದಲ್ಲಿ ದೇವರಂತ ಕಂಡ ಮುತ್ತಿನಂತ ಮಕ್ಕಳಿದ್ದರು ಅಲ್ಪ ಸುಖಕ್ಕಾಗಿ ಮತ್ತ ಜೊತೆ ಓಡಿ ಹೋಗುವ ಭಾರತ ನಾರೆಸ್ಟ್ ಈ ನಿನ್ನ ದುನಿಯಾದಲ್ಲಿ ಪಟ್ಟಣದಲ್ಲಿ ಓದುತ್ತೇನೆಂದು ತಂದೆ ತಾಯಿಗೆ ಸುಳ್ಳು ಹೇಳಿ ತಾ ಪ್ರೀತಿಸಿದ ಪ್ರೇತರು ಲಿ ಮೈವರ್ಸಿ ಸುಖ ಅನುಭವಿಸಿ ಬರುವ ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ಜಗತ್ತಿನಲ್ಲಿ ಅಂದಾಗ ಯಾವ ಕಡೆಯಿಂದ ಎದ್ದು ಬಂದು ಒದಿಯುತ್ತಾರೆ ಈ ಸಮಾಜದ ಭಾಷಣವನ್ನ ಕನ್ನಡ ಸಂಸ್ಕೃತಿ ಕನ್ನಡ ನಾಡ ನುಡಿ ಬಗ್ಗೆ ಮಾತನಾಡ್ತಾ ಇದೆಯಲ್ಲ ಹೆಣ್ಣು ಎಂಬ ಅಕ್ಷರ ಅರ್ಥವನ್ನ ಎಷ್ಟೊಂದು ತಿಳಿಸಿ ಮಾತನಾಡ್ತಾ ಹೆಣ್ಣಿನ ಬಗ್ಗೆ ಎಷ್ಟೊಂದು ಹೇಳ್ಸಿ ಮಾತನಾಡ್ತಾ ನಿನ್ನ ಹೆತ್ತ ತಾಯಿ ಹೆಣ್ಣೆ ಮುಂದೆ ಮಾತ್ರ ಮರಿಬೇಡ ಶಂಟ ಈ ನಿನ್ನ ಮುದ್ದಾದ ಮಾತನ್ನು ಕೇಳುವ ಸಮಯ ನನಗಿಲ್ಲ ಸುಮ್ಮನೆ ಯಾರಿಲ್ಲದ ಸಮಯದಲ್ಲಿ ಕಿರುಚಾಡದೆ ಸುಖ ಕೊಟ್ಟರೆ ಸರಿ ಇಲ್ಲದಿದ್ದರೆ ಅರೆ ಬೆತ್ತಲೆ ಮಾಡಿ ಹೊತ್ತುಕೊಂಡು ಹೋಗುವುದೇ ನನ್ನರವನಿಗೆ ಮನೆಗೆ ಬಾ ಕಾಮಾಗ್ನಿಯನ್ನು ಆಗ್ನೆಯನ್ನು ತಿಳಿಸಬಹ ನನ್ನೆಡೆಯನು మేలే కామ కన్నెట్టు బయట తీరు పడలు నాచికవే అధికారేడా సుమ్ హో బారీ సుంకరణ బయట తిలవళికె ಪಾಪ ಪುಣ್ಯ ಕರ್ಮದ ಬಗ್ಗೆ ಅರಿವು ಮೂಡಿಸಿ ದಾನ ಧರ್ಮದ ಬಗ್ಗೆ ಬುದ್ಧಿ ಹೇಳಲು ಬಂದರೆ ವೇದಿನಂತೆ ಕೆಟ್ಟ ದಾನ ಧರ್ಮ ಪಾಪ ಪುಣ್ಯ ಧರ್ಮ ಅನ್ನು ತ್ಯಜಿಸಿಕೊಂಡು ನಿಮ್ಮಂತ ಬಡ ಬೈಕಾರಿಗಳಿಗೆ ಎಲ್ಲಿ ದೊರಕಿದೆ ಶ್ರೀಮಂತಿಕೆ ಎಂಬ ಸಿರಿತನ ಇನ್ಸ್ಪೆಕ್ಟರ್ ಒಳ್ಳೆಯ ಮಾತಿನಿಂದ ಹೇಳ್ತಾ ಇದ್ದೀರಿ ನೀನು ಇಲ್ಲಿಂದ ಹೊರಟು ಹೋದ್ರಿ ನನಗೂ ಒಳ್ಳೇದು ನಿನಗೂ ಒಳ್ಳೇದು ಯಾವನಿಗೆ ಬೇಕಾಗಿದೆಯಾ ನಿನ್ನ ಶ್ರೀಮಂತಿಕೆ ಎಂಬ ಸಿರಿತನ ಹೊಟ್ಟೆಗೆ ತುತ್ತು ಅನ್ನ ತೋಳ ಮರದಲ್ಲಿ ದುಡಿಯುವ ಶಕ್ತಿ ಇದ್ದರೆ ಸಾಕು ಆ ಭೂಮಿ ತಾಯಿ ಕೊಟ್ಟೆ ಕೊಡ್ತಾಳೆ ಮುಕ್ತಿ ನಮಗೂ ಇನ್ಸ್ಪೆಕ್ಟರ್ ಕಾಕಿ ಬಟ್ಟೆ ಧರಿಸಿರುವ ಕಾರಣಕ್ಕೆ ಸುಮ್ಮನೆ ಬಿಟ್ಟಿರುವೆ ಒಳ್ಳೆ ಮಾತಿನಿಂದ ಹೇಳ್ತಾ ಇದೀನಿ ನೀನು ಇಲ್ಲಿಂದ ನಿನಗೂ ಒಳ್ಳೆಯದು ಮಿಸ್ಟರ್ ವಿಕ್ರಮ್ ಶ್ರೀಮಂತಿಕೆ ಇದೆ ಎಂಬ ಕಾರಣಕ್ಕೆ ದೊಡ್ಡ ತೋರಿಸಲು ಬಂದರೆ ಎನ್ಕೌಂಟರ್ ಮಾಡಿ ಸಾಯಿಸಿ ಕಾಕಿ ತರೆಯ ತೋರಿಸ

నన్న విరాట్ విక్రమ బి దీపా ముందేశ్రమూర్ హాస్సే హోగు విక్రమ్ హోగు నిన్న ఈ అభయల మాతి అత్త భూపను న ಏನಮ್ಮ ವಯಸ್ಸಿಗೆ ಬಂದಿರೋ ಹೆಣ್ಣು ಮೊಳಗರು ನೀನು ಹೀಗೆ ಬಂದಿರುವೆ ವಯಸ್ಸಿಗೆ ಬೇಜಾರಾಗಿತ್ತು ಅದಕ್ಕೆ ಸುತ್ತಾಡ್ಕೊಂಡು ಬಂದಿದ್ದೆ ಅಷ್ಟರಲ್ಲಿ ಈ ನೀಚ ಕಾಮುಕ ನನ್ನ ಹಿಂಬಾಲಿಸಿದ ಸರಿಯಾದ ಸಮಯಕ್ಕೆ ನೀವು ಬಂದ್ರಿ ಇಲ್ಲವಾದ್ರೆ ಈ ನೀಚ ಕಾಮುಕನಿಗೆ ನಾನು ಆಹುತಿ ಆಗ್ಬೇಕಾಗಿತ್ತು ನೀವು ಬಂದು ನನ್ನ ಕಾಪಾಡಿದ್ರಿ ಈ ನಿಮ್ಮ ಉಪಕಾರವನ್ನು ನಾನು ಎಂದಿಗೂ ಮರೆಯೋದಿಲ್ಲ ದೇಶದ ರಕ್ಷಣೆ ಮಾಡೋ ಅಧಿಕಾರಿಗೆ ಇದೇ ಕಮ್ಮ ಈ ನಿನ್ನ ಉಪಕಾರದ ಇನ್ನು ಮುಂದೆ ನ್ಯಾಯ ನೀತಿ ಧರ್ಮ ಎಲ್ಲಿ ಅಲ್ಲಿ ನಾನೇ ಇರುತ್ತೇನೆ ಬನ್ನಿ ಇದೇ ನಮ್ಮ ನಿನ್ನ ಕಣ್ಣಲ್ಲಿ ನೀರು ಏನಾಯ್ತು ನಾನು ಅರಣ್ಯದಲ್ಲಿ ಸುತ್ತಾಡ್ಕೊಂಡು ಬಿಡಬೋದ್ರೆ ಯಾರು ಒಬ್ಬ ಗೋಮುಖ್ಯಾಗ್ರ ಬಂದು ಈ ನಿನ್ನ ತಂಗಿಯ ಶೀಲವನ್ನ ಹಾಳು ಮಾಡೋದಕ್ಕೆ ಪ್ರಯತ್ನ ಪಟ್ರೆ ಅಷ್ಟರಲ್ಲಿ ದೇವ ಮಾನವರಾಗಿ ಇವ್ರು ಬಂದು ಈ ನಿನ್ನ ತಂಗಿಯ ಮಾನ ಪ್ರಾಣ ಎರಡೂ ಕಾಪಾಡಿದ್ರು ಸರ್ ನನ್ನ ತಂಗಿಯ ಮಾನ ಪ್ರಾಣ ಕಾಪಾಡಿದ ದೇವರು ನೀವು ಚೇಚೆ ಅಷ್ಟೊಂದು ದೊಡ್ಡ ಮಾತಂತ ಯಾಕೆ ಆಡ್ತಿದ್ದೀರಾ ನೋಡಿ ನಾನು ನನ್ನ ಕರ್ತವ್ಯ ಮಾಡಿದ್ದೇನೆ ಅಷ್ಟೇ ನೋಡಿ ಇನ್ನು ಮುಂದೆ ಆದರೂ ಒಬ್ಬಂಟಿಗಳಾಗಿ ಸುತ್ತಾಡಲು ಬಿಡಬೇಡಿ ನಿಮ್ಮ ನೋಡಮ್ಮ ದೀಪಾ ಹೀಗೆ ಮದುವೆ ಆಗದೆ ನೀನು ಒಪ್ಪಂಟಿಯಾಗಿ ತಿರುಗಾಡಿದರೆ ನೀಚ ಕಾಮುಕರ ಕಣ್ಣು ನಿನ್ನ ಮೇಲೆ ಬೀಳುತ್ತದೆ ಎಂದು ನಾನು ಎಷ್ಟು ಸಲ ಹೇಳಿದರೂ ನೀನು ಕೇಳಲೇ ಇಲ್ಲ ಒಂದು ವೇಳೆ ಇವರು ಬರೆದಿದ್ದೇ ಹೋಗಿದ್ರೆ ನಿನ್ನ ಜೀವನ ಏನಾಗುತ್ತಿತ್ತು ಅಂತ ವಿಚಾರಿಸಿದ್ಯಾನ್ ಮುಂದೆ ನೀವು ಯಾಕೆ ಹೇಳ್ತಿರೋ ನಿಮ್ಮ ಮಾತನ್ನ ನಾನು ಕೇಳ್ತೀನ ಸರಿ ಹಾಗಾದ್ರೆ ನನ್ನ ಸ್ನೇಹಿತನ ಮಗ ವಿಶ್ವನಾಥನವರು ಒಬ್ಬರು ಇದ್ದಾರೆ ಬಡವರಾದರೂ ಗುಣದಲ್ಲಿ ಬಹಳ ಒಳ್ಳೆಯವರು ಅವನಿಗೂ ನಿನಗೂ ತಕ್ಕ ಜೋಡಿ ನೀವ್ ಹೇಳಿದಂತೆ ಆಗಲಿ ನೋಡಿ ದಯಾನಂದ ಅವರೇ ಗುಣದಲ್ಲಿ ಗುಲಾಬಿಯಂತೆ ಮನದಲ್ಲಿ ಮಲ್ಲಿಗೆ ಅಂತಿರುವ ನಿಮ್ಮ ತಂಗಿಯನ್ನು ಒಳ್ಳೆಯ ಮರೆತನಕ್ಕೆ ಯಾಕೆ ಕೊಡಬಾರದು ಅಂತ ದೊಡ್ಡ ಶ್ರೀಮಂತರ ಜೊತೆ ಸಂಬಂಧ ಬೆಳೆಸುವ ಯೋಗ್ಯತೆ ಏನಿದೆ ಸರಿ ಬಡವರಲ್ಲಿ ಬಡತನ ಶ್ರೀಮಂತಿಕೆ ಎಂಬುದು ಮಧ್ಯಾಹ್ನದ ಬಿಸಿಲು ಇದ್ದ ನೋಡಿ ನಿಮ್ಮ ತಂಗಿ ನೋಡಲು ಕರ್ಪೂರದ ಹೊಂಬಿರ್ತಾರೆ ಸ್ವಲ್ಪ ದಿನ ತಡೆಯಿರಿ ವರದಕ್ಷಣೆ ವರೋಪಚಾರ ಇಲ್ಲದ ಒಳ್ಳೆಯ ಮನೆತನದವರು ಬಂದು ಮದುವೆ ಮಾಡಿಕೊಳ್ಳುತ್ತಾರೆ ಸರ್ ನೀವು ಹೇಳ್ತಾ ಇರೋದು ದ್ವಾಪಾರ ಯುಗ ಈಗ ನಡೀತಾ ಇರೋದು ಕಲಿಯುಗ ಈ ಕಲಿಯುಗದಲ್ಲಿ ಸಂಬಂಧ ಬೆಳೆಸಬೇಕಾದ್ರೆ ಮೊದಲು ವರದಕ್ಷಣೆ ಕೇಳುತ್ತಾರೆ ಅವರು ಕೇಳುವ ವರದಕ್ಷಿಣೆ ನಾವು ಕೊಡು ಬಿಡಿ ಗಾಸು ಸಂಬಂಧ ಒಂದಾಗುತ್ತೆ ನೀವು ಒಪ್ಪಿದ್ರೆ ಅದೇನಂತ ಹೇಳಿ ಸರ್ ನನ್ನ ತಂಗಿ ಬಹಳ ಸುಖವಾಗಿರ್ಬೇಕಾದ್ರೆ ನಾನು ಖಂಡಿತವಾಗಿ ಒಪ್ಪುತ್ತೇನೆ ಹಾಗಾದ್ರೆ ನಿಮ್ಮ ತಂಗಿಯನ್ನು ನಾನು ಮದುವೆ ಮಾಡಿಕೊಡುತ್ತೇನೆ ಇದಕ್ಕೆ ನಿಮ್ಮ ಒಪ್ಪಿಗೆ ಸರ್ ನಾವು ಬಡವರು ನೀವು ನಾವು ಶ್ರೀಮಂತರಾದರೆ ಏನಾಯಿತು ಎಲ್ಲರ ಮೈಯಲ್ಲಿ ಹರಿಯುವುದು ಒಂದೇ ರಕ್ತ ಅಲ್ಲವೇ ಎಲ್ಲರೂ ಹೊಟ್ಟೆಗೆ ತಿನ್ನುವುದು ಒಂದೇ ಅನ್ನ ಅಲ್ಲವೇ ಹೀಗಿರುವಾಗ ಬಡತನ ಶ್ರೀಮಂತಿಕೆ ಎಂಬ ಭೇದಭಾವ ನಮ್ಗೆ ಏಕೆ ನೋಡಿ ಈ ಮದುವೆಗೆ ನಿಮ್ಮೆಲ್ಲರೂ ಒಪ್ಪಿಗಿದ್ರೆ ಅಷ್ಟು ಸಾಕು ಸರ್ ಒಪ್ಪಿಗಿದೆ ಹಾಗಾದರೆ ಒಂದು ಒಳ್ಳೆಯ ದಿನ ನೋಡಿ ನಿಮ್ಮ ತಂಗಿಯನ್ನು ಮದುವೆ ಮಾಡಿಕೊಳ್ಳುತ್ತೇನೆ ಆಯ್ತು ನೀವ್ ಹೇಳಿದೆ ಆಗಲಿ ಅಮ್ಮಾ ದೀಪ ನಾನು ಸ್ವಲ್ಪ ತೋಟಕ್ಕೆ ಹೋಗಿ ಬರುತ್ತೇನೆ ನೀನು ಇವರನ್ನು ಮನೆಯವರಿಗೆ ಕರ್ಕೊಂಡು ಹೋಗಮ್ಮ ದೀಪ ರೂಪ ಲಾವಣ್ಯ ಪ್ರೀತಿ ವಾಸಲ್ಯ ತುಂಬಿರುವ ನಿನ್ನಂತ ಮನ ಮೆಚ್ಚಿದ ಹುಡುಗಿಯನ್ನು ಮದುವೆ ಆಗಲು ನನ್ನ ಜನ್ಮ ಸಾರ್ಥಕವಾಯಿತು ನಿಮ್ಮಂತ ಪುಣ್ಯವಂತರು ಬಡತನದಲ್ಲಿ ಹುಟ್ಟಿ ಬೆಳೆದ ಈ ಹೆಣ್ಣನ್ನ ಕೈ ಮೇಲೆ ನನ್ನಂತ ಅದೃಷ್ಟವಂತೆ ಯಾರಿದ್ದಾರೆ ಈ ಪ್ರಪಂಚದಲ್ಲಿ ಬನ್ನಿ ಮನೆಗೆ ಹೋಗೋಣ ದೀಪ ಇದೇ ನಮ್ಮ ಪ್ರೀತಿ ಪ್ರೇಮ ಸಂಗಮದ ಸಂಭ್ರಮದಲ್ಲಿ ಒಂದು ಇಂಪಾದ ಗೀತೆಯನ್ನು ಹಾಡಿ ನನ್ನ ಮನ ದಂಡಿಸಬಾರದೆ ಆಯ್ತು ನನ್ನ ನಿಮ್ಮ ಸಂತೋಷವೇ ನನ್ನ ಸಂತೋಷ